ಒಟ್ಟು ಹದಿನಾರು ನೂರ ಅರವತ್ತಾರು ಎಕರೆ ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ ಹಾಗೂ ವಕ್ಫ್ ಬೋರ್ಡ್ ಅದರದ ಅಧಿಕಾರವನ್ನ ವಹಿಸಲಿಕ್ಕೆ ಮುಂದಾಗಿದೆ. ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಎಷ್ಟಿದೆ ಅಂತ ತಿಳಿದದ್ದು ಒಟ್ಟು ಹತ್ತೊಂಬತ್ ನೂರ ಎಂಬತ್ತೈದರ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಸುಮಾರು ಹದಿನೈದು ನೂರ ಅರವತ್ತು ಎಕರೆ, ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಒಂದೂರ ಏಳು ಎಕರೆ, ಒಟ್ಟು ಹದಿನಾರು ನೂರ ಅರವತ್ತಾರು ಎಕರೆ ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ ಹಾಗೂ ವಕ್ಫ್ ಬೋರ್ಡ್ ಅದರದ ಅಧಿಕಾರವನ್ನ ವಹಿಸಲಿಕ್ಕೆ ಮುಂದಾಗಿದೆ. ಇದರ ಜೊತೆ ನಾನು ಕೆಲವು ಪ್ರಶ್ನೆಗಳನ್ನ ಈಗ ಸರ್ಕಾರಕ್ಕೆ ಮತ್ತು ವಕ್ಫ್ ಬೋರ್ಡ್ಗೆ ಕೇಳೋದೇನಪ್ಪಾ ಅಂತಂದ್ರೆ, ಈ ನೋಟಿಫಿಕೇಶನ್ ಮಾಡೋ ಟೈಮಲ್ಲಿ ತಾವೇನಾದ್ರೂ ರೈತರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೀರಾ? ನೋಟಿಸ್ ಕೊಟ್ಟಿದ್ರೆ ಅದರ ದಾಖಲಾತಿಗಳನ್ನ ದಯವಿಟ್ಟು ಒದಗಿಸಿಕೊಡಿ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಆದಂತಹ ಏನು ನೋಟಿಫಿಕೇಶನ್ ಇದೆ, ಗೆಜೆಟ್ ನೋಟಿಫಿಕೇಶನ್ ಇದೆ, ಆ ಹೊತ್ತಿನಲ್ಲಿ ಹತ್ತೊಂಬತ್ ನೂರ ಎಂಬತ್ತೈದು ಆಗಿರ್ಬೋದು, ಎಂಬತ್ತಾರರಲ್ಲಿ ಉತ್ತಾರಗಳಲ್ಲಿ ಸೇರ್ಬೇಕಾಗಿತ್ತು. ಅದನ್ನ ನಂತರ ಎರಡ್ ಸಾವಿರದ ಹತ್ತರಲ್ಲಿ, ಎರಡ್ ಸಾವಿರದ ಎಂಟರಲ್ಲಿ, ಹನ್ನೊಂದರಲ್ಲಿ ತಮಗೆ ಯಾವಾಗ ಬೇಕಾವಾಗ ಸೇರಿಸ್ತಾ ಹೋಗಿದ್ದೀರಿ. ಆ ಒಂದು ಕಾರಣ ನನಗೆ ಗೊತ್ತಾಗ್ಬೇಕಾಗಿದೆ. ಅದರ ಜೊತೆ ಈಗೇನು ನೋಟಿಫಿಕೇಶನ್ ಪ್ರಕಾರ ನೀವು ವಕ್ಫ್ ಆಸ್ತಿ ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದ್ರಿ, ಅದಕ್ಕೆ ತಮ್ಮ ಹತ್ರ ಏನಾದ್ರೂ ದಾಖಲಾತಿಗಳಿದಾವೆ? ಆ ದಾಖಲಾತಿಗಳು ಇದ್ರೆ, ಯಾಕಂತಂದ್ರೆ ನಾಲ್ಕೈದು ತಲೆಮಾರುಗಳಿಂದ ಈ ರೈತರು ಉಳುಮೆ ಮಾಡ್ತಾ ಬಂದಂತಹ ಈ ಜಮೀನುಗಳು ಏನಿದಾವೆ, ಅದು ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ತಕ್ಷಣ ವಕ್ಫ್ ಆಸ್ತಿ ಹೇಗಾಯ್ತು, ಯಾವ ಆಧಾರದ ಮೇಲೆ ಆಯ್ತು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಈಗಾಗಲೇ ರಾಜ್ಯಾದ್ಯಂತ ಒಂದು ಹೋರಾಟವನ್ನ ಏನು ತಗೊಂಡಿದ್ದಾರೆ, ಆ ಹೋರಾಟದಲ್ಲಿ ನಾವೆಲ್ಲರೂ ಸೇರಿ ಈ ಅಥಣಿ ಭಾಗದ ರೈತರಿಗೆ ಬೆನ್ನೆಲುಬಾಗಿ ನಿಂತು ಆ ಹೋರಾಟವನ್ನ ಯಶಸ್ವಿಯಾಗಿ ಗೊಳಿಸೋಕೆ ನಾವೆಲ್ಲರೂ ಕೈ ಜೋಡಿಸಿದೀವಿ. ಈ ಒಂದು ರಾಜ್ಯಾದ್ಯಂತ ಹೋರಾಟ ಏನ್ ನಡೆದಿದೆ ಅದು ಕೇವಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನೋಟಿಫಿಕೇಶನ್ಗೆ ಸೀಮಿತ ಆಗಬಾರದು. ಅಥಣಿ ಮತ್ತು ಕಾಗವಾಡ ರೈತರ ಪರವಾಗಿ ಮತ್ತು ಉಳಿದ ಎಲ್ಲಾ ರೈತರು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ಬಂದಿರತಕ್ಕಂತಹ ಏನು ನೋಟಿಫಿಕೇಶನ್ಗಳಿದಾವೆ, ಉದಾಹರಣೆಗಾಗಿ ಹತ್ತೊಂಬತ್ ನೂರ ಎಂಬತ್ತೈದು ಆಗಿರ್ಬೋದು ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರದ ನೋಟಿಫಿಕೇಶನ್ ಆಗಿರ್ಬೋದು, ಅವು ಕೂಡ ತಕ್ಷಣ ರದ್ದಾಗಬೇಕು ಮತ್ತು ಈ ರೈತರಿಗೆ ಪರಿಹಾರವನ್ನ ಒದಗಿಸಿ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಇದರ ಜೊತೆ ಈಗಾಗಲೇ ಒಂದು ಕುಟುಂಬ, ಮೇತ್ರಿ ಕುಟುಂಬ, ಅನಂತಪುರ್ ಗ್ರಾಮದ ಮೇತ್ರಿ ಕುಟುಂಬ ಈಗಾಗಲೇ ಹೈಕೋರ್ಟ್ಗೆ ಹೋಗಿ ಒಂದು ರಿಟ್ ಪೆಟಿಷನ್ ಹಾಕಿ ತಮ್ಮಂತೆ ಆರ್ಡರ್ ಕೂಡ ಮಾಡ್ಕೊಂಡು ಬಂದಿದೆ. ಅದರ ಜೊತೆ ಆ, ಆಗಲೇ ಹತ್ತೊಂಬತ್ ನೂರ ಎಂಬತ್ತ ಆರರಲ್ಲಿ ಆ, ಅವರು ಒಂದು ಟ್ರಿಬ್ಯುನಲ್ಗೆ ಒಂದು ಕೇಸ್ ಹಾಕಿ ತಮ್ಮಂತೆ ಆರ್ಡರ್ಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಏನು ಆದೇಶಗಳಿದಾವೆ, ಆ ಆದೇಶಗಳಿಗೂ ಕೂಡ ಈ ಅಧಿಕಾರಿಗಳು ಕ್ಯಾರೆ ಅಂತ ಇದ್ದಾರೆ. ಆದೇಶವನ್ನ ಪಾಲಿಸ್ಲಿಲ್ಲ ಅಂತಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಕೂಡ ನಾವು ಹಾಕಕ್ಕೆ ಮುಂದಾಗ್ತಾ ಇದೀವಿ. ಇದನ್ನ ಎಚ್ಚರಿಸ್ತಾ ಇದ್ದೀನಿ ನಾನು ಅಧಿಕಾರಿಗಳಿಗೆ. ಹಾಗೆ ಬರೋ ಸೋಮವಾರ ಎರಡನೇ ತಾರೀಕು, ಡಿಸೆಂಬರ್ ಎರಡನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ನಾವು ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದರ ಸ್- ಸೇರುವ ಸ್ಥಳ Shri Shivayogi Murugendra Swami urban cooperative bank. ಅದರ ಜೊತೆ ಅಲ್ಲಿಂದ ಸ್- ಪ್ರಾರಂಭ ಮಾಡಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಅಂತ್ಯ ಮಾಡಿ ಅಲ್ಲಿ ತಹಸೀಲ್ದಾರರಿಗೆ ನಾವು ಮನವಿ ಪತ್ರವನ್ನ ಕೊಡುವಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಆ ಒಂದು ಹೋರಾಟದಲ್ಲಿ ಆ, ಎಲ್ಲ ಸಂಘಟನೆಗಳು ಕೈ ಜೋಡಿಸಬೇಕು ಮತ್ತು ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಕ್ಕೆ ಅವರೆಲ್ಲ ಕೈ ಜೋಡಿಸ್ತಾರೆ ಅನ್ನುವಂತ ಭಾವನೆಯನ್ನ ಇಟ್ಟುಕೊಂಡು ತಮ್ಮಲ್ಲಿ ನಾನು ಕಳಕಳಿಯನ್ನ ಮನವಿಯನ್ನ ಮಾಡ್ತೇನೆ.